ಆದಿಶಕ್ತಿಯ ಪ್ರೀತಿಯ ಮಗನೇ ಗಣಪತಿ, ಪರಶಿವನ ಹೆಮ್ಮೆಯ ಮಗನೇ ಸೂರಪತಿ, ಆನೆಯ ಮುಖವನ್ನು ಹೊತ್ತು ಪಾಲಿಸುತ್ತಿರುವವನೇ ಗಜಪತಿ. ಮಹಾಕಾವ್ಯಕ್ಕೆ ತೊಡಕು ಬರಬಾರದೆಂದು ದಂತವನ್ನು ಮುರಿದು ದೇವನೆನಿಸಿಕೊಂಡವನೇ ಮಹಾಪತಿ. ಲೋಕ ಕಲ್ಯಾಣಕ್ಕಾಗಿ ಹರಸುತ್ತಿರುವವನೇ ಶ್ರೀಪತಿ. ಲೋಕದ ವಿಘ್ನ ನಿವಾರಿಸುವವನು ವಿಘ್ನ ವಿನಾಶಕ. ವಿದ್ಯೆಯ ಅಧಿಪತಿ ಆಗಿರುವವನು ಗಣನಾಯಕ. ಕಷ್ಟ ಎಂದು ಬಂದಾಗ ಭಕ್ತರ ಮೊರೆಯನ್ನು ಆಲಿಸಿ ಆಶೀರ್ವದಿಸುವವನೇ ಸಿದ್ಧಿವಿನಾಯಕ.
हे गणराय तेरे बिना मैं आदि स्तुताय कहाँ चला मैं। हे गणराय तेरे बिना मैं आदि स्तुताय कहाँ चला मैं। आकार लेने लगा ख्वाब मेरा, साकार होते रुका ख्वाब मेरा। मेरे अधूरे काज कर दे कर दे तू पूरे आज।
ಮಗನೇ ವಿನಾಯಕ.
ಮಾತೆ.
ಮಗನೇ ಕಾರ್ತಿಕೇಯ,
ಪಿತಾಶ್ರೀ,
ಲೋಕದ ಉದ್ಧಾರಕ್ಕಾಗಿ ವಿಘ್ನ ವಿನಾಶಕನ ಅವಶ್ಯಕತೆ ಇದೆ. ಜಗತ್ತಿನಲ್ಲಿ ಯಾವುದಾದರೂ ಕಾರ್ಯಕ್ರಮಕ್ಕೂ ಮೊದಲು ಸಿದ್ಧಿದಾತನ ಪೂಜೆ ನಡೆಯಬೇಕಾಗಿದೆ. ಈ ಸ್ಥಾನಕ್ಕೆ ಸೂಕ್ತವಾದವನನ್ನು ಆರಿಸಬೇಕಾಗಿದೆ. ಹಾಗಾಗಿ ನಿಮ್ಮಿಬ್ಬರಲ್ಲಿ ಯಾರಾದರೊಬ್ಬರು ಈ ಸ್ಥಾನಕ್ಕೆ ಸೂಕ್ತನಾಗಿರಬೇಕು.
ಇವನು ಜ್ಞಾನ ಹಾಗೂ ಮುಗ್ಧ ಮನಸ್ಸಿನಿಂದ ಆಲೋಚಿಸಿ ಲೋಕದ ಕಲ್ಯಾಣಕ್ಕಾಗಿ ಕಾಯಕವನ್ನು ನಡೆಸಬೇಕು. ಆದ್ದರಿಂದ ನಿಮ್ಮಿಬ್ಬರಿಗೆ ಒಂದು ಸ್ಪರ್ಧೆಯನ್ನು ಇಡುತ್ತಿದ್ದೇವೆ. ಯಾರು ಇಡೀ ಪ್ರಪಂಚವನ್ನು ಮೂರು ಸುತ್ತು ಸುತ್ತಿ ಇಲ್ಲಿಗೆ ಬಂದು ಸೇರುತ್ತೀರೋ ಅವರೇ ವಿಘ್ನ ವಿನಾಶಕನಾಗಿ ಸಿದ್ಧಿಕೃತನಾಗಿ ಲೋಕದ ಮೊದಲ ಪೂಜೆಗೆ ಅರ್ಹನಾಗಿರುತ್ತಾನೆ.
ಇಗೋ ನೋಡಿ, ನಿಮ್ಮ ಸಮಯ ಪ್ರಾರಂಭವಾಗಿದೆ.
गन्नू सबका प्यारा है, यही दोस्त हमारा है। गन्नू सबका प्यारा है, यही दोस्त हमारा है। जो भी शुभ कारज होता हमने इसे पुकारा है। रिद्धि सिद्धि संग में आए जिसने भी ये बोले।
ವಿನಾಯಕ,
ಮಾತೆ,
ನೀನೇನು ಇನ್ನು ಆಟವಾಡುತ್ತಿದ್ದೀಯಲ್ಲ? ನೋಡು, ನಿನ್ನ ಅಣ್ಣ ಷಣ್ಮುಖ ತನ್ನ ವಾಹನ ನವಿಲನ್ನೇರಿ ಹೊರಟು ತಾಸಾಗುತ್ತಾ ಬಂತು. ಆದರೆ ನೀನೇನು ಹೊರಡುತ್ತಾ ಇಲ್ಲ? ಪುತ್ರ, ನೀನು ಹೊರಡು, ಲೋಕ ಸುತ್ತು.
ಮಾತೆ, ಕೈಲಾಸದಲ್ಲಿ ಒಂದು ದೀಪವನ್ನು ಇಟ್ಟರೆ ಇಡೀ ಪ್ರಪಂಚವನ್ನೇ ಬೆಳಗುತ್ತದೆ ಅಲ್ಲವೇ? ಅದಕ್ಕೆ ಕಾರಣ ನೀವಿಬ್ಬರು, ಲೋಕದ ಸೃಷ್ಟಿಕರ್ತ ಹಾಗೂ ಪಾಲನಕರ್ತರು. ಮಗುವಿಗೆ ತಂದೆ ತಾಯಿಯರು ಪ್ರಪಂಚವನ್ನೇ ಪರಿಚಯಿಸುತ್ತಾರೆ, ಪ್ರಪಂಚದ ಕಷ್ಟ ಸುಖಗಳನ್ನು ಅರ್ಥೈಸುತ್ತಾರೆ. ಹಾಗಾಗಿ ಒಬ್ಬ ಆದರ್ಶ ಪುರುಷನಿಗೆ ತಂದೆ ತಾಯಿಗಳೇ ಪ್ರಪಂಚವಾಗಿರುತ್ತಾರೆ. ಆದ್ದರಿಂದ ನನ್ನ ಪ್ರಪಂಚವಾದ ನಿಮ್ಮನ್ನೇ ಸುತ್ತುತ್ತೇನೆ. ಆಗ ಲೋಕವನ್ನೇ ಸುತ್ತಿದ ಸಂತೃಪ್ತಿ ಆಗುವುದರಲ್ಲಿ ಸಂಶಯವೇ ಇಲ್ಲ.